ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವೆಲ್ಲ ರೀತಿಯ ಒಂದು ಬ್ಲೆಸ್ಸಿಂಗ್ಗಳನ್ನು ಹಾಗೆ ಮುಂದೆ ಯಾವೆಲ್ಲ ರೀತಿಯ ಒಂದು ಎಚ್ಚರಿಕೆಯ ಸೂಚನೆಗಳನ್ನು ನೀಡ್ತಿದ್ದಾರೆ, ಹಾಗೆ ನಿಮ್ಮ ಈ ಸಮಯದ ಎನರ್ಜಿಯ ಪ್ರಕಾರ ಮನಸ್ಥಿತಿಗೆ ಅನುಗುಣವಾಗಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಯಾವೆಲ್ಲ ರೀತಿಯ ಬ್ಲೆಸ್ಸಿಂಗ್ಗಳನ್ನು ಹಾಗೆ ಸಮಾಧಾನಗಳನ್ನು ಹಾಗೆ ಮುಂದೆ ಆಗುವ ಒಂದು ಪರಿವರ್ತನೆಗಳನ್ನು ನಿಮಗೆ ತಿಳಿಸೋದ್ರ ಮೂಲಕ ನಿಮ್ಮಲ್ಲಿ ಒಂದು ಭರವಸೆಯನ್ನು ತುಂಬ್ತಾ ಇದ್ದಾರೆ. ಹಾಗೆ ಇವತ್ತಿನ ರೀಡಿಂಗ್ ಕೂಡ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ನಿಮಗೆ ಬಾಬಾರವರ ಸಂಪರ್ಕ ನೇರವಾಗಿ ಸಿಗುತ್ತೆ. ದೈವಿ ಶಕ್ತಿಗಳ ಅನುಗ್ರಹ ಆಶೀರ್ವಾದದಿಂದ ನೀವು ಅಂದ್ಕೊಂಡಿರೋ ವಿಚಾರಗಳಲ್ಲಿ ಪರಿವರ್ತನೆಯನ್ನು ಕಾಣ್ತೀರಾ. ನಂಬಿಕೆ ಬಹಳ ಮುಖ್ಯವಾಗಿರುತ್ತೆ. ಹಾಗಾದರೆ ಗುರುವಿನ ಸ್ಮರಣೆ ಮಾಡ್ತಾ ಈ ವಿಡಿಯೋನ ನೋಡ್ತಾ ಹೋಗಿ. ಖಂಡಿತವಾಗಿಯೂ ನಿಮಗೆ ಅನೇಕ ರೀತಿಯ ಒಂದು ಬ್ಲೆಸ್ಸಿಂಗ್ಗಳಾಗಿರ್ಬೋದು, ಪರಿವರ್ತನೆಗಳಾಗಿರ್ಬೋದು ಸಮಯಕ್ಕೆ ತಕ್ಕ ಹಾಗೆ ಸಿಗ್ತಾ ಹೋಗ್ತವೆ ಬಾಬಾರವರ ಕಡೆಯಿಂದ. ಈಗಿನ ವಾಸ್ತವ ಸ್ಥಿತಿಗತಿಗಳಿಗೆ ಅನುಗುಣವಾಗಿ ಬಾಬಾರವರು ನಿಮಗೆ ಮೊದಲನೆಯದಾಗಿ ಇಲ್ಲಿ ಯಾವ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂದರೆ, ನಿಮ್ಮ ಜೀವನಕ್ಕೆ ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಈ ಸಮಯದಲ್ಲಿ ನೀವು ಬಯಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಬಾಬಾರವರು ನಿಮಗೆ ಮೊದಲನೆಯದಾಗಿ ಹೇಳ್ತಾ ಇದ್ದಾರೆ, ನಿಮ್ಮ ಒಂದು ಕುಟುಂಬದಲ್ಲಾಗಿರ್ಬೋದು ಇಲ್ಲ ನಿಮ್ಮ ಜೀವನದಲ್ಲಿರುವ ಕೆಲವು ವ್ಯಕ್ತಿಗಳ ಭಾಗ್ಯ ಸರಿ ಇಲ್ಲ ಅಂತೇಳಿ ನಿಮಗೆ ಅನಿಸ್ತಾ ಇದೆ. ಅಂದರೆ ಅವರು ಏನೇ ಮಾಡಲಿಕ್ಕೆ ಹೊರಟರು ಕೂಡ ಅವರಿಗೆ ಒಂದು ಉನ್ನತಿ ಸಿಗ್ತಾ ಇಲ್ಲ. ಹಾಗೆ ಮಕ್ಕಳ ವಿಚಾರದಲ್ಲೇ ತಗೊಳ್ಳಿ, ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಅವರಲ್ಲಿ ಏನೋ ಒಂದು ರೀತಿಯಲ್ಲಿ ಪಾಪ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದನ್ನು ನೀವು ಎಲ್ಲೋ ಒಂದು ರೀತಿಯಲ್ಲಿ ತಾಯಿ ತಂದೆ ಕೆಲವು ಸಂಬಂಧಗಳಿಂದ ಗುರುತಿಸ್ತಾ ಇದ್ದಾರೆ, ಆದರೆ ನಿಮ್ಮಿಂದ ಅವರಿಗೆ ಏನೂ ಸಹಾಯ ಮಾಡಲಿಕ್ಕೆ ಆಗ್ತಾ ಇಲ್ಲ. ಎಷ್ಟೇ ಪ್ರಾಮಾಣಿಕವಾಗಿ ಅವರು ಪ್ರಯತ್ನ ಪಟ್ಟರು ಅವರಿಂದ ಏನೂ ಆಗ್ತಾ ಇಲ್ಲ ಅನ್ನುವ ನೋವು ಕೊರಗು ಈ ಸಮಯದಲ್ಲಿ ನಿಮ್ಮನ್ನು ಕಾಡ್ತಾ ಇದೆ. ಇಲ್ಲಿ ನಿಮಗೆ ಬಾಬಾರವರು ಸೂಚನೆ ಕೊಡ್ತಾರೆ, ಅವರಿಗೋಸ್ಕರ ನೀವು ಒಂದು ಬ್ಲೆಸ್ಸಿಂಗ್ ಮಾಡಿದರೆ, ಅಂದರೆ ಅವರಿಗೋಸ್ಕರ ಒಂದು ಸಂಕಲ್ಪ ಮಾಡಿ ಯಾವುದಾದ್ರೂ ಒಂದು ಸೇವೆಯನ್ನು ಮಾಡಿದರೆ ಖಂಡಿತವಾಗಿಯೂ ಒಂದು ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಡೋ ಸೇವೆ ಆಗಿರ್ಬೋದು, ಇಲ್ಲ ಅಂದರೆ ಅವರ ಪರವಾಗಿ ಒಂದು ಪೂಜೆ ಮಾಡೋದಾಗಿರ್ಬೋದು, ದೀಪಾರಾಧನೆ ಮಾಡೋದಾಗಿರ್ಬೋದು, ಈ ರೀತಿ ನೀವು ಅವರಿಗೆ ಒಂದು ನಿಷ್ಕಲ್ಮಶ ಭಾವದಿಂದ ಸ್ವಾರ್ಥರಹಿತವಾಗಿ ನಿಮ್ಮ ಕುಟುಂಬದಲ್ಲಿರೋರಿಗಾಗಿರ್ಬೋದು, ಸ್ನೇಹಿತರಿಗಾಗಿರ್ಬೋದು, ಅವರು ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಬೇಕು ಅನ್ನೋ ಆಸೆ ನಿಮಗಿದ್ದರೆ ಈ ಸಮಯದಲ್ಲಿ ಖಂಡಿತವಾಗಿಯೂ ನೀವು ಅವರ ಪರವಾಗಿ ಒಂದು ಸಾಯಿ ಸಚ್ಚರಿತ್ರ ಪಾರಾಯಣ ಆಗಿರ್ಬೋದು, ಹಾಗೆ 9 ಗುರುವಾರಗಳ ವ್ರತ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ದೈವಾರಾಧನೆ ಮಾಡಬೇಕು ಅಂತೇಳಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಅವರ ಕರ್ಮದ ಮಾಯೆಯೇ ಅವರನ್ನು ಮುಚ್ಚಿರುತ್ತೆ. ಹಾಗಾಗಿ ಅವರಿಗೋಸ್ಕರ ಅವರಿಗೆ ಒಂದು ಪ್ರೇ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಪೂಜೆ ಮಾಡೋದಾಗಿರ್ಬೋದು, ಒಂದು ಒಳ್ಳೆಯ ಸಂಕಲ್ಪ ಮಾಡೋದಾಗಿರ್ಬೋದು, ಆ ವಿಶ್ವಾಸ ಅವರಲ್ಲಿ ಇರೋದಿಲ್ಲ. ಅಂದರೆ ಅದು ಆ ವಿಶ್ವಾಸ ಅವರಲ್ಲಿ ಇರೋದಿಲ್ಲ, ಅಂದರೆ ಆ ಬಲವೇ ಅವ್ರಿಗೆ ಇರೋದಿಲ್ಲ. ಅಂದರೆ ಎಲ್ಲದರಲ್ಲೂ ಅವರಿಗೊಂದು ನಕಾರಾತ್ಮಕವಾದ ಭಾವನೆ ಉಂಟಾಗಿರುತ್ತೆ, ಭರವಸೆನೇ ಕಳ್ಕೊಂಡಿರ್ತಾರೆ. ಹಾಗಾಗಿ ಒಂದು ರೀತಿಲಿ ಏನೋ ಪ್ರಯತ್ನ ಪಡ್ತಾ ಇರ್ತಾರೆ, ಅದರಲ್ಲಿ ವ್ಯರ್ಥ ಆದಾಗ ಮತ್ತೆ ಇನ್ನಷ್ಟು ನಿರಾಸೆಗೆ ಜಾರ್ತಾ ಹೋಗ್ತಾರೆ, ಕುಗ್ತಾ ಹೋಗ್ತಾರೆ. ಹಾಗಾಗಿ ಅವರ ಪರವಾಗಿ ನೀವು ಅವರಿಗೋಸ್ಕರ ಯಾವುದಾದ್ರೂ ಒಂದು ಸೇವೆಯನ್ನು ಮಾಡಿ ಅವರಲ್ಲಿ ಒಂದು ಬಲ ಪರಿವರ್ತನೆ ತರಬಹುದು. ಹಾಗೆ ಅವರಿಗೋಸ್ಕರ ನೀವು ಮಾಡಿದ ಪ್ರಾರ್ಥನೆ ಕೂಡ ವ್ಯರ್ಥ ಆಗೋದಿಲ್ಲ. ಯಾವುದಾದ್ರೂ ಒಂದು ರೀತಿಲಿ ಅವರ ಸಫಲತೆಗೆ ಅವರಿಗೆ ಒಂದು ಆತ್ಮವಿಶ್ವಾಸ ತುಂಬೋದ್ರಲ್ಲಿ ಖಂಡಿತವಾಗಿಯೂ ಕಾರಣವಾಗತ್ತೆ. ಅಂದರೆ ಈ ಸಮಯದಲ್ಲಿ ನಿಮಗೆ ಇಷ್ಟವಾದವರಿಗೆ, ಅಂದರೆ ನಿಮ್ಮ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಇಲ್ಲ ಯಾವುದೋ ರೀತಿಯಲ್ಲಿ ಅವರಿಗೆ ಸಂತಾನ ಆಗಿಲ್ಲ, ಇಲ್ಲ ಮದುವೆ ಆಗಿಲ್ಲ, ಇಲ್ಲ ನಿಮ್ಮ ತವ್ರ ಮನೆ ಕಡೆಯಲ್ಲಿ ಸ್ವಲ್ಪ ವ್ಯವಸ್ಥೆ ಸರಿ ಇಲ್ಲ, ಈ ರೀತಿ ಎಲ್ಲ ಒಂದು ಆತಂಕ ನಿಮ್ಮಲ್ಲಿದೆ, ಇಲ್ಲ ಮಗಳ ಜೀವನ ಸರಿ ಇಲ್ಲ, ಈ ರೀತಿ ಏನೋ ಒಂದು ಕೊರಗು ನಿಮ್ಮನ್ನು ಈ ಸಮಯದಲ್ಲಿ ಕಾಡ್ತಾ ಇದೆ. ಅದಕ್ಕೋಸ್ಕರ ನೀವು ಅವ್ರಿಗೆ ಪರವಾಗಿ ಪ್ರೇ ಮಾಡ್ಬೋದಾ ಅಂದರೆ ಖಂಡಿತವಾಗಿ ಮಾಡ್ಬೋದು. ಅಂದರೆ ನಿಮ್ಮ ಒಂದು ನಿಷ್ಕಲ್ಮಶವಾದ ಒಂದು ಪ್ರಾರ್ಥನೆ ಖಂಡಿತವಾಗಿ ಈ ಸಮಯದಲ್ಲಿ ಅವರಲ್ಲಿ ಒಂದು ಬಲ ತುಂಬೋದ್ರ ಜೊತೆಗೆ ಅವರಲ್ಲಿ ಪರಿವರ್ತನೆಯನ್ನು ತುಂಬುತ್ತೆ ಅನ್ನೋ ರೀತಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಅವರಿಗೋಸ್ಕರ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಕೊರಗೋದಕ್ಕಿಂತ, ಕುಗ್ಗೋದಕ್ಕಿಂತ ಅವರಿಗೋಸ್ಕರ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಂಕಲ್ಪ ಮಾಡಿ ಒಂದು ಸೇವೆಯನ್ನು ಮಾಡಿ ಭಗವಂತನಿಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಖಂಡಿತ ನೀವು ಮಾಡಿದ ಒಂದು ನಿಷ್ಕಲ್ಮಶ ಭಾವದ ಸಂಕಲ್ಪ ಆಗಿರ್ಬೋದು, ಒಂದು ದೃಢ ನಿರ್ಧಾರ ಆಗಿರ್ಬೋದು, ಅವರಿಗೋಸ್ಕರ ಒಳ್ಳೇದಾಗಲಿ ಅಂತ ನೀವು ಮಾಡುವ ಪ್ರಾರ್ಥನೆ ಆಗಿರ್ಬೋದು, ಅವರಲ್ಲಿ ಒಂದು ಬದಲಾವಣೆಯನ್ನು ತರುತ್ತೆ, ಅವ್ರು ಮುಂದೆ ಹೋಗಲಿಕ್ಕೆ ಒಂದು ದಾರಿಯನ್ನು ಮಾಡಿಕೊಡುತ್ತೆ, ಅವರಲ್ಲಿ ಅವ್ರ ಜೀವನದಲ್ಲಿರುವ ಒಂದು ಅಡೆತಡೆಗಳನ್ನು ನಿವಾರಣೆ ಮಾಡುತ್ತೆ. ಅಷ್ಟೊಂದು ಶಕ್ತಿ ನಿಮ್ಮ ಒಂದು ಪ್ರಾರ್ಥನೆಗಿದೆ, ಅವರ ಬಗ್ಗೆ ಆಲೋಚನೆ ಮಾಡ್ತಾ ಇರುವ ವಿಚಾರಗಳಿಗಿದೆ. ಅಂದರೆ ಶಬ್ದಗಳ ತರಂಗಗಳ ಮೂಲಕ ಅವರಲ್ಲಿ ಒಂದು ಪರಿವರ್ತನೆಯನ್ನು ಉಂಟು ಮಾಡುತ್ತೆ. ಅಂದರೆ ನೀವು ಒಬ್ಬರಿಗೆ ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಅವ್ರಿಗೆ ಒಳ್ಳೇದಾಗಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ ಅಂದರೆ ನಿಮ್ಮ ಸಕಾರಾತ್ಮಕ ಊರ್ಜೆಗಳು ಅವರಿಗೆ ಸ್ಪಂದಿಸ್ತವೆ. ಆಗ ಅವರಲ್ಲಿರುವ ಒಂದು ನಕಾರಾತ್ಮಕತೆ ಅವರಿಗೆ ದೂರವಾಗತ್ತೆ. ಒಟ್ಟಾರೆಯಾಗಿ ಅವರು ಅವ್ರ ಜೀವನದಲ್ಲಿ ಪರಿವರ್ತನೆಯಾಗಿ ಒಂದು ಒಳ್ಳೆಯದನ್ನು ಪಡ್ಕೊಳ್ತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಯಾರಿಗೋಸ್ಕರನಾದರೂ ಒಳ್ಳೆಯದಾಗಲಿ ಅಂತ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಅಂದರೆ ಖಂಡಿತವಾಗಿ ಒಂದು ದೃಢ ವಿಶ್ವಾಸದಿಂದ ಮಾಡಿ. ಇದರಿಂದ ಅವರ ಜೀವನದಲ್ಲಿ ಅಷ್ಟೇ ಪರಿವರ್ತನೆ ಆಗೋದಿಲ್ಲ, ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆ ಆಗುತ್ತೆ. ಯಾಕಂದರೆ ನೀವು ಒಳ್ಳೆಯದನ್ನೇ ಕೊಡ್ತಾ ಇದ್ದೀರಾ, ಒಳ್ಳೆಯದನ್ನೇ ಬಯಸ್ತಾ ಇದ್ದೀರಾ ಇನ್ನೊಬ್ಬರಿಗೆ ಅನ್ನೋದಾದರೆ ಖಂಡಿತವಾಗಿ ಆ ಒಳ್ಳೆಯದು ನೀವೇನು ಕೊಡ್ತೀರಲ್ಲ ಅದು ಅವರಿಗೂ ತಲುಪುತ್ತೆ. ಅದ್ರ ಜೊತೆಗೆ ನಿಮ್ಮನ್ನು ಕೂಡ, ನಿಮ್ಮ ಕುಟುಂಬವನ್ನು ಕೂಡ, ನಿಮ್ಮ ಯೋಗಕ್ಷೇಮವನ್ನು ಕೂಡ ಅದು ಗಮನಿಸುತ್ತೆ. ಅಂದರೆ ನಿಮಗೂ ಕೂಡ ಅದು ಒಳ್ಳೆಯದನ್ನು ಮಾಡುತ್ತೆ. ಅಂದರೆ ನೀವೇನು ಕೊಡ್ತೀರೋ ಅದು ಮರಳಿ ನಿಮಗೂ ಸಿಗುತ್ತೆ, ಅವರಿಗೂ ಒಳ್ಳೇದು ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ನೀವು ಮಾಡ್ತಾ ಇರುವ ಒಂದು ಪ್ರಾರ್ಥನೆ ಈ ಸಮಯದಲ್ಲಿ ಯಾರಿಗೋಸ್ಕರ ಮಾಡ್ತಾ ಇದ್ರಲ್ಲ ಅದು ಖಂಡಿತವಾಗಿಯೂ ಫಲ ಕೊಟ್ಟೇ ಕೊಡುತ್ತೆ. ನೀವು ಯಾವುದೇ ರೀತಿ ಒಂದು ಅನುಮಾನ ಪಡಬೇಡಿ, ಸಂದೇಹಕ್ಕೊಳಗಾಗಬೇಡಿ. ಅವರಿಗೋಸ್ಕರ ಯಾವ ರೀತಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ರಲ್ಲ ಒಂದು ದೃಢ ವಿಶ್ವಾಸದಿಂದ, ಅದರಲ್ಲಿ ನಿರಂತರವಾಗಿ ನೀವು ಮುಂದುವರಿರಿ. ಖಂಡಿತವಾಗಿಯೂ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಬದಲಾವಣೆ ಕಂಡೇ ಕಾಣ್ತೀರಾ. ಅಂದರೆ ನಾವು ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತಾ ಇದ್ದೀವಿ ಅಂದರೆ ಅದನ್ನು ತೋರಿಕೆ ಮಾಡ್ಕೊಂಡು ಬಯಸಬೇಕು ಅಂತ ಏನಿಲ್ಲ. ಎಲೆಮರೆಕಾಯಿಯಾಗಿ ಕೂಡ ನೀವು ಅವರಿಗೆ ಸಹಕರಿಸ್ಬೋದು, ಅವ್ರ ಜೀವನದಲ್ಲಿ ಅವ್ರು ಮುಂದುವರಿಲಿಕ್ಕೆ ಸಹಾಯ ಮಾಡ್ಬೋದು. ಅದು ನಿಮ್ಮನ್ನು ಒಂದು ಕರ್ಮದ ರೂಪದಲ್ಲಿ ರಕ್ಷಣೆ ಮಾಡುತ್ತೆ. ನಾವು ಏನನ್ನಾದರೂ ಕೊಡ್ತೀವಿ, ಯಾರಿಗೋಸ್ಕರನಾದ್ರು ಯಾರ್ದಾದ್ರು ಜೀವನ ಬದಲಾಗಲಿ ಅಂತ ಒಂದು ಪ್ರಾರ್ಥನೆ ಮಾಡ್ತಿದ್ದೀವಿ ಅಂದರೆ ಅದನ್ನು ಅವ್ರ ಎದುರಿಗೆ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೇಳ್ಕೊಂಡಾಗ ಅದರ ಪ್ರಭಾವ ಕಡಿಮೆ ಆಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ನಿಮಗೆ. ಅಂದರೆ ಒಂದು ಅಬಂಡೆನ್ಸ್ ಆಗಿರ್ಬೋದು, ಒಂದು ಸಮೃದ್ಧಿ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಬಹುಬೇಗನೆ ಒಂದು ಒಳ್ಳೆಯ ಸೂಚನೆಯನ್ನು ಕಾಣ್ತೀರಾ, ಸಿಗುತ್ತೆ ನಿಮಗೆ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಅಂದರೆ ಒಂದು ಸಂಭ್ರಮದ ಆಚರಣೆ ನಿಮ್ಮ ಜೀವನದಲ್ಲಿ ಆವರಿಸ್ತಾ ಇದೆ. ಅದು ಯಾವುದೋ ಒಂದು ವಿಚಾರದಲ್ಲಾಗಿರ್ಬೋದು, ಒಟ್ಟು ನಿಮಗೆ ಇಷ್ಟವಾದ ವಸ್ತು ಸಿಗೋದಾಗಿರ್ಬೋದು, ಇಲ್ಲ ಪರಿವರ್ತನೆ ಆಗೋದಾಗಿರ್ಬೋದು, ಇಲ್ಲ ನಿಮ್ಮನ್ನು ಬಹಳ ದಿನಗಳಿಂದ ಯಾರು ಮಾತಾಡಿಸದೇ ಇದ್ದವರು ಮಾತಾಡಿಸೋದಾಗಿರ್ಬೋದು, ಹಾಗೆ ಯಾವುದೋ ಒಂದು ರೀತಿಯಲ್ಲಿ ಅನಿರೀಕ್ಷಿತವಾಗಿ ನೀವು ಬಹಳ ದಿನಗಳಿಂದ ಬಯಸ್ತಾ ಇರುವ ವ್ಯಕ್ತಿಯನ್ನು ಮೀಟ್ ಆಗೋದಾಗಿರ್ಬೋದು. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಅದೃಷ್ಟವೆಂಬಂತೆ ಒಂದು ವಿಚಾರ ನಡೀತಾ ಇದೆ. ಅದರಿಂದ ನೀವು ತುಂಬಾ ಖುಷಿ ಆಗ್ತೀರಾ. ಹಾಗೆ ಅದರಿಂದ ನಿಮಗೊಂದು ಭರವಸೆ ಸಿಗೋದ್ರ ಜೊತೆಗೆ ಮುಂದೆ ಒಂದು ಬದುಕಲಿಕ್ಕೆ ಒಂದು ಆಸೆ, ಆಕಾಂಕ್ಷೆ ಅನ್ನೋದು ಚಿಗುರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಖಂಡಿತ ನಿಮ್ಮ ಒಂದು ಪ್ರಾರ್ಥನೆ ಆಗಿರ್ಬೋದು, ಒಂದು ಇಷ್ಟು ದಿನದ ಒಂದು ತಾಳ್ಮೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಎಲ್ಲ ನೋವುಗಳನ್ನು ವೇದನೆಗಳನ್ನು ಸಹಿಸ್ಕೊಂಡಿರೋ ವಿಚಾರ, ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಎಲ್ಲ ಒಳ್ಳೇದಾಗಬೇಕು ಅಂತೇಳಿ ಬಯಸಿರುವ ವಿಚಾರ ಆಗಿರ್ಬೋದು, ಈ ಸಮಯದಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಇಲ್ಲಿ ನೇರವಾಗಿ ತಂದು ಕೊಡ್ತಾ ಇರೋದ್ರಿಂದ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಯಾಗಿರ್ಬೋದು, ವಿಚಾರಗಳಾಗಿರ್ಬೋದು ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಪರಿವರ್ತನೆ ಆಗ್ತವೆ. ಅಂದರೆ ಒಂದು ಸೋಲ್ ಎನರ್ಜಿಗಳು ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಆಗಿದ್ದಾವೆ ಅಂದರೆ ಆ ಸಕಾರಾತ್ಮಕ ಊರ್ಜೆಗಳನ್ನು ನೀವು ನಿಮ್ಮ ಸುತ್ತ ಸೆಳೆದುಕೊಂಡಿದ್ದೀರ ಒಂದು ಒಳ್ಳೆಯದನ್ನು ಆಲೋಚನೆ ಮಾಡೋದ್ರ ಮೂಲಕ. ಹಾಗಾಗಿ 3 ಅಪ್ಸ್ ಕಾರ್ಡ್ ಬರ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಮ್ಯಾಜಿಕ್ ನಡೀತದೆ. ಅಂದರೆ ಬಹಳ ಬೇಗನೆ ನೀವು ಬಯಸಿದಂತೆ ಒಂದು ಚಮತ್ಕಾರ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಅದರಿಂದ ನೀವು ತುಂಬ ಅಂದರೆ ತುಂಬ ಖುಷಿ ಆಗ್ತೀರಾ. ಹಾಗೆ ಜೀವನದಲ್ಲಿ ಒಂದು ಭರವಸೆಯನ್ನು ಮೂಡಿಸ್ಕೊಂಡು ಮತ್ತೊಮ್ಮೆ ನೀವು ಗುರುವಿನಲ್ಲಾಗಿರ್ಬೋದು, ನೀವು ನಂಬಿದ ದೇವರುಗಳಲ್ಲಾಗಿರ್ಬೋದು ಶ್ರದ್ಧಾಪೂರ್ವಕವಾಗಿ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಮುಂದೆ ಮತ್ತೊಂದು ಜೀವನಕ್ಕೆ ನೀವು ದಾರಿ ಮಾಡ್ಕೊಳ್ತೀರಾ. ಒಂದು ಹೊಸ ಅಧ್ಯಾಯದ ಕಡೆ ನಿಮ್ಮ ಜೀವನ ಸಾಗತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ಇಲ್ಲಿ ಬಾಬಾರವರ ಶರಣದಲ್ಲಿ ನೀವು ಇರೋದ್ರಿಂದ ಈ ಸಮಯದಲ್ಲಿ ಅವರೇ ನಿಮಗೆ ಒಂದು ಸೋಲ್ ಎನರ್ಜಿ ಆಗಿರ್ಬೋದು, ಸೋಲ್ ಜರ್ನಿ ಆಗಿರ್ಬೋದು, ಅದರ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಒಂದೊಂದ್ಸರಿ ಎದುರಿಗೆ ಒಳ್ಳೇದಿರುತ್ತೆ, ಅದನ್ನು ಕಂಡ್ಕೊಳ್ಳೋಕ್ಕಾಗೋದಿಲ್ಲ. ಒಂದೊಂದ್ಸರಿ ಏನಾಗುತ್ತೆ, ಎದುರಿಗೆ ಕೆಟ್ಟದಿರುತ್ತೆ, ಅದನ್ನು ಕೂಡ ನಮಗೆ ಕಂಡ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಗುರು ನಿಮ್ಮ ಜೊತೆಗೆ ಇರೋದ್ರಿಂದ ಈ ಸಮಯದಲ್ಲಿ ಯಾವುದರ ಜೊತೆ ನೀವು ಮುಂದೆ ಹೋಗಬೇಕು, ಯಾವುದನ್ನು ನಿಮ್ಮ ಜೀವನದಲ್ಲಿ ತೆಗೆದು ಹಾಕಬೇಕು, ಎಲ್ಲದರ ಅರಿವನ್ನು ಈ ಸಮಯದಲ್ಲಿ ನಿಮಗೆ ಮೂಡಿಸ್ತಾ ಇದ್ದಾರೆ. ಅಂದರೆ ಕೈ ಹಿಡಿದು ನಡೀತಾ ಇದ್ದಾರೆ. ಅಂದರೆ ಕೈ ಹಿಡಿದು ನಿಮ್ಮನ್ನು ನಡೆಸ್ತಾ ಇರೋದ್ರಿಂದ ಈ ಸಮಯದಲ್ಲಿ ಅವರು ನಿಮ್ಮ ಜೊತೆ ಸಂಪೂರ್ಣವಾಗಿದ್ದಾರೆ. ಹಾಗೆ ಹಲವು ದೈವಿ ಶಕ್ತಿಗಳ ಊರ್ಜೆಗಳು ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಇದೆ. ಅಂದರೆ ಆಂಜನೇಯ ಸ್ವಾಮಿ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಇಲ್ಲ ದುರ್ಗಾ ಆಗಿರ್ಬೋದು, ಮಹಾಲಕ್ಷ್ಮಿ ಆಗಿರ್ಬೋದು, ಹೀಗೆ ಸಾಯಿಬಾಬಾ ಆಗಿರ್ಬೋದು, ಈಶ್ವರ ಆಗಿರ್ಬೋದು, ಕುಲದೇವರಾಗಿರ್ಬೋದು, ಹಾಗೆ ಭ್ರಮರಾಂಬಿಕಾ ಆಗಿರ್ಬೋದು, ಹಾಗೆ ದುರ್ಗಾದೇವಿ ಆಗಿರ್ಬೋದು, ಹಾಗೆ ಚೌಡೇಶ್ವರಿ ಆಗಿರ್ಬೋದು, ಹಾಗೆ ಮಹಾಕಾಳಿ ಆಗಿರ್ಬೋದು, ಕಾಲಭೈರವೇಶ್ವರ ಆಗಿರ್ಬೋದು. ಈ ರೀತಿಯಾಗಿ ನೀವು ಯಾವೆಲ್ಲ ದೇವರಲ್ಲಿ ಒಂದು ವಿಶ್ವಾಸ ಇಟ್ಟು ಒಂದು ಪ್ರಾರ್ಥನೆಯನ್ನು ಮಾಡಿದ್ರೋ, ಒಂದು ಹರಕೆಯನ್ನು ಕಟ್ಕೊಂಡಿದ್ರೋ ಆ ಎಲ್ಲ ದೇವರುಗಳ ಒಂದು ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮಗೆ ನೇರ ಸಂಪರ್ಕದಲ್ಲಿ ಇದೆ. ಒಟ್ಟಾರೆಯಾಗಿ ನೀವು ಯಾವೆಲ್ಲ ದೇವರುಗಳನ್ನು ಈ ಸಮಯದಲ್ಲಿ ಒಂದು ನಾಮದ ಮೂಲಕ ಸ್ಮರಣೆ ಮಾಡ್ತಾ ಇದ್ದೀರಲ್ಲ, ಆ ಎಲ್ಲ ದೇವರುಗಳ ಒಂದು ಸಕಾರಾತ್ಮಕ ಊರ್ಜೆಗಳು ಈ ಸಮಯದಲ್ಲಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾವೆ. ಎಲ್ಲ ಶಕ್ತಿಗಳ ಊರ್ಜೆ ಒಂದೇ ಆಗಿರುತ್ತೆ. ಆದರೆ ಹಲವು ನಾಮಗಳಿಂದ ನಾವು ಜಪಿಸ್ಬೋದು ದೇವರನ್ನು. ಆದರೆ ಅವರಿಂದ ಸಿಗೋದು ನಿಮಗೆ ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳೇ ಒಂದು ಬಲ ಸಿಗ್ತಾ ಇದೆ. ಅದೇ ಈ ಸಮಯದಲ್ಲಿ ನಿಮಗೆ ಕನೆಕ್ಟ್ ಆಗಿದೆ, ಅಂದರೆ ಸಂಪರ್ಕಕ್ಕೆ ಬಂದಿದೆ. ಖಂಡಿತವಾಗಿಯೂ ಈ ಸಮಯದಲ್ಲಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಸಕ್ಷಮತೆಯನ್ನು ಹೊಂದಿದ್ದೀರಾ. ಅದರ ಕಡೆನೇ ನೀವು ಇನ್ನೂ ಸ್ವಲ್ಪ ನಿರಂತರವಾಗಿ ಕೆಲಸ ಮಾಡಿಬಿಟ್ರೆ, ಅಂದರೆ ಶ್ರದ್ಧೆ ವಹಿಸಿ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸದ ಬಗ್ಗೆನೂ ನೀವು ನಿಗಾ ಇಡ್ತಾ, ಭಗವಂತನಲ್ಲೂ ನೀವು ಶರಣಾಗ್ತಾ, ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡ್ತಾ, ಎಷ್ಟಾಗುತ್ತೋ ಅಷ್ಟು ಒಂದು ಒಳ್ಳೆಯ ಸೇವೆಯನ್ನು ಮಾಡ್ತಾ ನೀವು ಮುಂದೆ ಹೋದಷ್ಟು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳೊಂದಿಗೆ ನೀವು ಬಯಸಿದ್ದೆಲ್ಲ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಖಂಡಿತ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿರುವ ಒಂದು ಉದ್ದೇಶ ಕೂಡ ಇದೇ ಆಗಿದೆ. ನನ್ನ ಜೀವನದಲ್ಲಿ ಒಳ್ಳೆಯದಾಗಬೇಕು, ನಾನು ಒಳ್ಳೆಯದನ್ನು ಪಡ್ಕೊಳ್ಬೇಕು, ಈ ರೀತಿ ಪರಿವರ್ತನೆ ಆಗಬೇಕು. ಹಾಗೆ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ಕೆಲವು ಸಂಬಂಧಗಳ ವಿಚಾರದಲ್ಲಾಗಿರ್ಬೋದು ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಿದ್ರೆ, ಹಾಗೆ ನಿಮ್ಮಲ್ಲೂ ಕೂಡ ನೀವು ಅನೇಕ ರೀತಿಯ ಪರಿವರ್ತನೆಗಳನ್ನು ಮಾಡ್ಕೊಂಡಿದ್ದೀರಾ. ಹಿಂದೆ ಒಂದು ಆಲಸ್ಯ ಅನ್ನೋದಿತ್ತು, ಇಲ್ಲಾಂದರೆ ನಿಮ್ಮ ಬಗ್ಗೆನೇ ಒಂದು ಖಿನ್ನತೆಯ ಭಾವ ಇತ್ತು. ಹಾಗೆ ನನ್ನಿಂದ ಏನೂ ಆಗೋದಿಲ್ಲ ಅನ್ನೋ ಭಾವನ ಈ ಸಮಯದಲ್ಲಿ ನೀವು ತೊರೆದಿದ್ದೀರಾ, ಅಂದರೆ ಅವುಗಳನ್ನು ಹಿಂದೆ ಹಾಕಿದ್ದೀರಾ, ಸರಿಸಿದ್ದೀರಾ. ಈಗ ನನ್ನಿಂದನೂ ಕೂಡ ಎಲ್ಲ ಸಾಧ್ಯ, ನಾನು ಕೂಡ ಒಂದು ಒಳ್ಳೆಯ ರೀತಿಲಿ ಜೀವನ ಮಾಡಬಹುದು, ಹಾಗೆ ನನ್ನನ್ನು ಕೂಡ ಒಂದು ಉತ್ತಮವಾದ ರೀತಿಲಿ ನಾನು ಇಟ್ಕೊಳ್ಬೇಕು ಅನ್ನೋ ರೀತಿಲಿ ನಿಮ್ಮನ್ನು ನೀವು ಒಂದು ಸಕ್ಷಮ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಕಡೆನೂ ನೀವು ಹೆಚ್ಚಿನ ಗಮನವನ್ನು ಈ ಸಮಯದಲ್ಲಿ ಕೊಡ್ತಾ ಇದ್ದೀರಾ. ನಿಮ್ಮನ್ನೇ ನೀವು ಪ್ರೀತಿಸ್ಕೊಳ್ಳೋದಾಗಿರ್ಬೋದು, ಗೌರವಿಸೋದಾಗಿರ್ಬೋದು, ಆದರಿಸೋದಾಗಿರ್ಬೋದು, ಈ ರೀತಿ ನಿಮ್ಮ ಬಗ್ಗೆನೇ ಒಂದು ಸಕಾರಾತ್ಮಕ ಒಂದು ಬಲವನ್ನು ನೀವು ಕಂಡುಕೊಂಡಿದ್ರಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ಇದನ್ನೇ ನೀವು ನಿರಂತರವಾಗಿ ಇಟ್ಕೊಂಡು ಹೋದರೆ ಜೀವನದಲ್ಲಿ ನೀವು ಯಾವುದಕ್ಕೂ ಹೆದರೋ ಅವಶ್ಯಕತೆ ಇರಲ್ಲ, ಎಲ್ಲವೂ ತನ್ನಿಂದ ತಾನೇ ಹಿಂದೆ ಸರಿಯುತ್ತೆ. ಅಂದರೆ ಕರ್ಮಕ್ಕನುಸಾರವಾಗಿ ಅಡ್ಡಿ ಆತಂಕಗಳಾಗಿರ್ಬೋದು, ಕೆಡುಕುಗಳಾಗಿರ್ಬೋದು, ಕೆಟ್ಟವರಾಗಿರ್ಬೋದು, ಇಲ್ಲ ಒಳ್ಳೆಯವರಾಗಿರ್ಬೋದು, ಒಳ್ಳೆಯದಾಗಿರ್ಬೋದು, ನಮಗೆ ಎದುರಾಗ್ತಾನೆ ಹೋಗುತ್ತೆ. ಒಳ್ಳೆಯದು ನಮ್ಮ ಬಳಿ ಸೆಳೆದುಕೊಳ್ಳೋ ಅಂತಹ ಒಂದು ಊರ್ಜೆಗಳನ್ನು ಈ ಸಮಯದಲ್ಲಿ ನೀವು ಪಡ್ಕೊಂಡಿದ್ದೀರಾ. ಹಾಗೆ ಕೆಟ್ಟದನ್ನು ದೂರ ಮಾಡುವಂಥ ಒಂದು ಊರ್ಜೆಗಳ ಬಲ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಇರೋದ್ರಿಂದ ನೀವು ಯಾವುದಕ್ಕೂ ಹೆದರೋದು ಬೇಡ. ಯಾರೋ ಏನೋ ಮಾಡ್ತಾರೆ ಅನ್ನೋ ಹೆದರಿಕೆನೂ ಬೇಡ, ನಿಮಗೆ ನ್ಯಾಯ ಸಿಗೋದಿಲ್ಲ ಕೆಲವು ವಿಚಾರದಲ್ಲಿ ಅನ್ನೋ ಸಂದೇಹನೂ ಬೇಡ. ಎಲ್ಲದೂ ನಿಮ್ಮ ಮನಸ್ಸಿನ ಅನುಗುಣವಾಗಿ, ನಿಮ್ಮ ಆತ್ಮಸಾಕ್ಷಿಯ ಅನುಗುಣವಾಗಿ ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನೀವು ಬಲವಾಗಿ ಒಂದು ವಿಶ್ವಾಸವನ್ನು ಇಟ್ಕೊಳ್ಬೇಕು, ಎಲ್ಲವೂ ನನ್ನ ಪರವಾಗಿ ಇಲ್ಲಿ ಕೆಲಸ ನಡೀತಾ ಇದೆ ಅಂದರೆ ನಾನು ನಂಬಿದ ಗುರು ಆಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು, ನನಗೆ ಏನು ಬೇಕೋ ಎಲ್ಲವನ್ನು ಕೊಡಲಿಕ್ಕೆ ಸಿದ್ಧತೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಒಂದು ಒಳ್ಳೆಯ ಕರ್ಮದ ಉದ್ದೇಶದತ್ತ ಸಾಗೋಣ, ನನ್ನ ಮನಸ್ಸಲ್ಲಿ ಸಕಾರಾತ್ಮಕವಾಗಿ ಆಲೋಚಿಸೋಣ, ಎಷ್ಟಾಗುತ್ತೋ ಅಷ್ಟು ನನ್ನಿಂದ ಒಂದು ಪ್ರಾಮಾಣಿಕ ಪ್ರಯತ್ನ ಪಡೋಣ ಅಂತ ಹೇಳಿ ನೀವೇನು ಈ ಸಮಯದಲ್ಲಿ ಚಿಂತನೆ ಮಾಡ್ತಾ ಇದ್ದೀರಲ್ಲ, ಆ ಚಿಂತನೆಯ ವಿಚಾರದಲ್ಲಿ ನೀವು ಇನ್ನೂ ದೃಢವಾಗಿ ನಂಬಿಕೆಯನ್ನು ಇಟ್ಕೊಂಡು ಮುಂದೆ ಸಾಗದಷ್ಟು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಜನರಾಗಿರ್ಬೋದು, ಒಂದು ಒಳ್ಳೆಯ ಸಹಾಯ ಆಗಿರ್ಬೋದು, ಒಂದು ಒಳ್ಳೆಯ ಊರ್ಜೆಗಳಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಜೀವನದ ಸುತ್ತ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಸುತ್ತ ಇರುವ ಒಂದು ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಇಲ್ಲ ಕೆಟ್ಟ ಜನರನ್ನಾಗಿರ್ಬೋದು, ಇಲ್ಲ ಕೆಟ್ಟ ದೃಷ್ಟಿಯ ಪ್ರಭಾವವನ್ನಾಗಿರ್ಬೋದು, ಅವೆಲ್ಲವನ್ನ ಬಾಬಾ ಹೀಲ್ ಮಾಡ್ತಾ ಇದ್ದಾರೆ. ಅಂದರೆ ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಅಂದರೆ ಅವ್ರು ಹೇಳಿರೋದೇ ಹಾಗೆ, ನನ್ನ ಶರಣದಲ್ಲಿ ನೀವು ನಂಬಿಕೆ ಇಟ್ಟು ಬಂದಿದ್ದೀರಾ, ಶರಣಾಗಿದ್ದೀರಾ ಅಂದರೆ ನಿಮ್ಮ ಎಲ್ಲ ಪಾಪದ ಭಾರವನ್ನು ನಾನು ಭರಿಸ್ತೀನಿ, ನಿಮ್ಮ ಕಷ್ಟ ದುಃಖ ನೋವು ಎಲ್ಲವನ್ನು ನನ್ನ ಪಾದಗಳಲ್ಲಿಟ್ಟು ನೀವು ಶರಣಾಗಿ ನಿಮಗೆ ಒಂದು ಒಳ್ಳೆಯ ಜೀವನ ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ ಅಂದರೆ ಅದ್ರ ಕಡೆ ನೀವು ಲಕ್ಷ್ಯ ಕೊಟ್ಟು ಮುಂದೆ ಸಾಗಿ, ನಾನು ನಿಮ್ಮ ಜೊತೆಗಿರ್ತೀನಿ, ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ವಿಚಾರದ ಮೇಲೆ, ಆ ಮಾತಿನ ಮೇಲೆ ನಂಬಿಕೆ ಇಟ್ಟು ನೀವು ಮುಂದೆ ಸಾಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಾಬಾರವರು ನಿಮಗೆ ಆಗಾಗ ಅನೇಕ ರೀತಿಯ ಒಂದು ಸೂಚನೆಗಳನ್ನು ಕೊಡೋದ್ರ ಮೂಲಕ ಅವರು ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಪ್ರಸಾದ ಮನೆಗೆ ಬರೋದಾಗಿರ್ಬೋದು, ಅನಿರೀಕ್ಷಿತವಾಗಿ ಅವ್ರ ಫೋಟೋ ತಂದು ಕೊಡೋದಾಗಿರ್ಬೋದು, ಮೂರ್ತಿಯ ಮೂಲಕ ಬರೋದಾಗಿರ್ಬೋದು, ಇಲ್ಲ ಎಲ್ಲೋ ಕಾಣಿಸ್ಕೊಳ್ಳೋ ಮೂಲಕ ಆಗಿರ್ಬೋದು, ನಿಮಗೊಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಸಂಪರ್ಕಕ್ಕೆ ಅವರು ಈ ರೀತಿ ಬರೋದ್ರ ಮೂಲಕನೂ ಕನಸಿನಲ್ಲೂ ಕೂಡ ಬಂದು ಆಗಾಗ ನಿಮಗೆ ಕಮ್ಯುನಿಕೇಟ್ ಆಗ್ತಾರೆ. ಅಂದರೆ ಸಂಪರ್ಕಕ್ಕೆ ಬಂದು ನಿಮ್ಮಲ್ಲೊಂದು ಭರವಸೆ ಮೂಡಿಸ್ತಾರೆ, ನಾನು ನಿನ್ನ ಜೊತೆಗಿದ್ದೀನಿ, ಎಲ್ಲ ಸರಿಯಾಗತ್ತೆ, ಧೈರ್ಯವಾಗಿರು, ಧೈರ್ಯಗೊಂದು ಬೇಡ, ಎಲ್ಲದಕ್ಕೂ ಒಂದು ಪರಿವರ್ತನೆ ಇದೆ, ಬೆಳಕಿದೆ, ಕತ್ತಲೆಯ ನಂತರ ಒಂದು ಬೆಳಕಿದೆ, ರಾತ್ರಿಯ ನಂತರ ಒಂದು ಬೆಳಗಿದೆ, ಹೆದರಬೇಡ ಅನ್ನೋ ರೀತಿಯಲ್ಲಿ ನಿಮಗೊಂದು ಭರವಸೆನ ಈ ಸಮಯದಲ್ಲಿ ತುಂಬ್ತಾ ಇದ್ದಾರೆ. ಈ ಭರವಸೆಯೊಂದಿಗೆ ನೀವು ಮುಂದೆ ಸಾಗ್ತಾ ಇದ್ದಾರೆ, ಖಂಡಿತವಾಗಿಯೂ ಪರಿವರ್ತನೆ ಸಿಗುತ್ತೆ. ಈ ಸಮಯದಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಗೊಂದಲ ಇದೆ, ಖಿನ್ನತೆ ಇದೆ, ಇಲ್ಲ ಅಂತಲ್ಲ, ದುರ್ಬಲತೆಯೂ ಕಾಡ್ತಾ ಇದೆ. ಆದರೆ ಅವೆಲ್ಲವನ್ನ ಗೆದ್ದು ನಿಲ್ಲುವಂಥ ಶಕ್ತಿ ಕೂಡ ನಿಮ್ಮಲ್ಲಿದೆ. ಆ ಶಕ್ತಿಯ ಊರ್ಜೆಯನ್ನು ನೀವು ಸಕಾರಾತ್ಮಕವಾಗಿ ಆತ್ಮವಿಶ್ವಾಸದಿಂದ ಹೆಚ್ಚಿಸ್ಕೊಳ್ಬೇಕು. ಅಂದರೆ ಒಂದು ಕೆಟ್ಟದನ್ನು ಪಡ್ಕೊಳ್ಳೋದಕ್ಕೆ ಆಗಿರ್ಬೋದು, ಒಳ್ಳೆಯದನ್ನು ಪಡ್ಕೊಳ್ಳೋ ಶಕ್ತಿ ಆಗಿರ್ಬೋದು, ನಿಮ್ಮಲ್ಲೇ ಇರುತ್ತೆ. ಯಾವ ವಿಚಾರದ ಮೇಲೆ ಹೆಚ್ಚು ಫೋಕಸ್ ಮಾಡ್ತೀರೋ ಆ ವಿಚಾರಗಳು ನಿಮ್ಮ ಜೀವನದಲ್ಲಿ ಬಂದು ಸೇರ್ಕೊಳ್ತವೆ. ಅಂದರೆ ನೀವು ಯಾವುದೋ ಒಂದು ವಿಚಾರದಲ್ಲಿ ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಹಾಗಾಗ್ಬೋದಾ, ಹೀಗಾಗ್ಬೋದಾ, ಇಲ್ಲ ಮನೇಲಿ ಏನಾದರೂ ಬಿದ್ದು ಹೋಗ್ಬೋದಾ, ಇಲ್ಲ ಈ ರೀತಿ ಮಗು ಬಿದ್ದು ಹೋಗ್ಬೋದಾ, ಏನಾದರೂ ಚೆಲ್ಲಿ ಹೋಗ್ಬೋದಾ, ಈ ರೀತಿ ಒಂದು ನೆಗೆಟಿವ್ ಆಲೋಚನೆ ಮಾಡಿದಾಗ ಅವು ನಿಮ್ಮ ಕೈಯಿಂದ ಜಾರ್ತಾ ಇರುತ್ತೆ, ಬೀಳ್ತಾ ಇರುತ್ತೆ. ಅದು ಯಾಕಂದರೆ ನೀವು ಆ ವಿಚಾರಗಳತ್ತ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀರಾ, ಹಾಗಾಗಿ ಅವುಗಳು ನಡೀತಾ ಇದ್ದಾವೆ. ಇವುಗಳೇ ನಡೀತಾ ಇದ್ದಾವೆ ಅಂದರೆ ನೀವು ಹೆಚ್ಚಾಗಿ ಒಂದು ಒಳ್ಳೆಯದನ್ನು ನೀವು ಬಯಸಿದರೆ ಈ ಸಂದರ್ಭದಲ್ಲಿ, ಅಂದರೆ ಸಕಾರಾತ್ಮಕವಾಗಿ ಯಾವುದೇ ರೀತಿ ಕೆಟ್ಟದಾಗೋದಿಲ್ಲ. ಇಲ್ಲ ಏನೋ ಒಂದು ದೇವರಿಗೆ ದೀಪ ಹಚ್ಚುತ್ತಾ ಇರ್ತೀರಾ, ದೀಪ ಹಚ್ಚಿ ಇನ್ನೇನು ಪೂಜೆ ಮಾಡ್ತಾ ಇರ್ತೀರಾ, ಆ ಸಂದರ್ಭದಲ್ಲಿ ದೀಪ ಆರೋಗ್ಬಿಡುತ್ತೆ, ಅಯ್ಯೋ ಏನೋ ಆಗ್ಬಿಡುತ್ತಾ, ಅಂದರೆ ಏನೋ ಒಂದು ಕೆಟ್ಟ ಸೂಚನೆನಾ ಇದು ಅಂತೇಳಿ ನೀವು ಅಂದ್ಕೊಳ್ಳೋದಕ್ಕಿಂತ ದೇವರ ಹತ್ರನೇ ಮಾತಾಡಬೇಕು. ಅಯ್ಯೋ ಏನೋ ಸ್ವಲ್ಪ ಗಾಳಿ ಬಂದು ಈ ಥರ ಆಗ್ಬಿಡ್ತು, ಏನೇ ಇದ್ರೂ ಅದು ಒಳ್ಳೇದಕ್ಕೆ ಅಲ್ವಾ ನೀವು ಅಂತ ಹೇಳಿ ನೀವು ಆ ಭಗವಂತನ ಜೊತೆ ಮಾತಾಡ್ತಾ ಮತ್ತೆ ಹಚ್ತೀನಿ ಇರಿ ದೀಪನ ಅಂತೇಳಿ ಬೆಳಗಿಸೋ ರೀತಿ ಆಗಿರ್ಬೋದು. ಅಂದರೆ ಒಂದು ಪಾಸಿಟಿವ್ ಥಿಂಕಿಂಗ್ ನಿಮ್ಮಲ್ಲಿ ಇರೋದ್ರಿಂದ, ಅಂದರೆ ಕೆಲವೊಮ್ಮೆ ಅಲ್ಲಿ ಯಾವುದೋ ಒಂದು ಜಗಳ ಆಗತ್ತೆ, ಇಲ್ಲ ಏನೋ ಒಂದು ನಡೆಯುತ್ತೆ ನಿಮ್ಮ ಜೀವನದಲ್ಲಿ ಅಂತ ಹೇಳಿ ಸೂಚನೆ ನೀಡಲಿಕ್ಕೇ ಆ ದೀಪ ಆರಿದ್ರೂ ಕೂಡ ನಿಮ್ಮ ಒಂದು ವಿಶ್ವಾಸ ಅದರಲ್ಲಿ ಪರಿವರ್ತನೆ ತರುತ್ತೆ. ಅಂದರೆ ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಎದುರಿಸೋದಾಗಿರ್ಬೋದು, ಇಲ್ಲ ಅದನ್ನು ಮುಂಚಿತವಾಗಿ ತಿಳ್ಕೊಂಡು ಅದರಲ್ಲಿ ಸುಧಾರಣೆ ತಂದ್ಕೊಳ್ಳೋದಾಗಿರ್ಬೋದು. ಈ ರೀತಿ ಒಂದು ಬಲ ಸಿಗುತ್ತೆ, ದೈವ ಬಲ ಸಿಗುತ್ತೆ. ಅಂದರೆ ನೀವು ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಥಿಂಕಿಂಗ್ ಮಾಡ್ತಾ ಕುಗ್ಗು ಹೋಗಬಾರ್ದು. ಏನಾದರೂ ಈ ಥರ ವಿಚಾರಗಳು ನಡೆದಾಗ ಇನ್ನೂ ಬಲವಾದ ನಂಬಿಕೆಯೊಂದಿಗೆ ಆ ಭಗವಂತನಲ್ಲೇ ನೀವು ನಂಬಿಕೆ ಇಟ್ಟು ಮಾತಾಡಬೇಕು. ಹೋ ಹೀಗಾಯ್ತಾ, ನೀವು ನನ್ನ ಜೊತೆಗಿದ್ದೀರಾ, ನೀವೇನೋ ಒಂದು ಸೂಚನೆ ಕೊಡ್ತಾ ಇದ್ದೀರಾ ಅಂದರೆ ಅದಕ್ಕೆ ಪರಿವರ್ತನೆಯೂ ನೀವೇ ಕೊಡ್ತೀರಾ ಅನ್ನೋ ರೀತಿಲಿ ನೀವು ಶರಣಾಗಬೇಕು. ಇಲ್ಲಿ ಮುಖ್ಯವಾಗಿ ಶರಣಾಗತಿಯ ಭಾವ ಇದೆಯಲ್ಲ, ಸೆರೆಂಡರ್ ಭಾವ, ಅದು ನಿಮ್ಮನ್ನು ಎಲ್ಲ ರೀತಿಲೂ ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ಇಲ್ಲಿ ಶರಣಾಗತಿ ಆಗಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವುದಕ್ಕೂ ಹೆದರೋದು ಬೇಡ. ಕರ್ಮಕ್ಕನುಸಾರವಾಗಿ ಏನು ಆಗಬೇಕೋ ಅದು ನಡೆದೇ ನಡೆಯುತ್ತೆ ಜೀವನದಲ್ಲಿ, ಅದನ್ನು ತಡಿಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆದರೆ ಅದರ ವೇಗವನ್ನು, ಅದರ ಒಂದು ಇನ್ನೂ ಹೆಚ್ಚಾಗಿ ಕೆಟ್ಟದಾಗಿರುತ್ತಲ್ಲ, ಅದನ್ನು ತಡಿಲಿಕ್ಕೆ ನಿಮ್ಮಿಂದ ಸಾಧ್ಯ ಇದೆ. ಅಂದರೆ ಒಂದು ನಿಮ್ಮ ನಂಬಿಕೆ, ಒಂದು ಆತ್ಮವಿಶ್ವಾಸ, ಶರಣಾಗತಿಯ ಭಾವ, ನೀವು ನಂಬಿದ ಗುರುವಿನಲ್ಲಾಗಿರ್ಬೋದು, ದೈವದಲ್ಲಾಗಿರ್ಬೋದು, ನೀವು ಎಷ್ಟು ಒಂದು ದೃಢವಾದ ವಿಶ್ವಾಸವಿಟ್ಟು ಶರಣಾಗ್ತೀರೋ ನಿಮ್ಮ ಸುತ್ತ ಇರುವ ಒಂದು ಎನರ್ಜಿ ಒಂದು ಸಕಾರಾತ್ಮಕ ಎನರ್ಜಿಯಾಗಿ ಬದಲಾಗುತ್ತೆ. ಅಂದರೆ ಯಾರೋ ಹಾಲಲ್ಲಿ ವಿಷ ಕೊಟ್ಟು ನಿಮಗೆ ಕುಡೀರಿ ಅಂತ ಕೊಟ್ಟಾಗ ನೀವು ಒಂದು ಭಗವಂತನಿಗೆ ಆ ಹಾಲನ್ನು ಸಮರ್ಪಣೆ ಮಾಡಿ, ಭಗವಂತ ನೀನಿದೆಯಾ, ನಿನ್ನ ಅನುಗ್ರಹ ಆಶೀರ್ವಾದ ಅಪ್ಪ ಇದು ಅಂದರೆ ಅವ್ರಿಗೆ ಅರ್ಪಣೆ ಮಾಡಿದ್ದು ನಮಗೆ ಪ್ರಸಾದವಾಗಿ ನಂತರ ಸಿಗೋದಲ್ಲ. ಆ ನಂಬಿಕೆಯಿಂದ ನೀವು ಅದನ್ನು ಸೇವನೆ ಮಾಡಿದಾಗ ಆ ವಿಷವೂ ಕೂಡ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಊರ್ಜೆಯಾಗಿ ಕನ್ವರ್ಟ್ ಆಗುತ್ತೆ ಅನ್ನೋ ರೀತಿಲಿ ಶಕ್ತಿ ಇದೆ. ಅಷ್ಟು ಮನುಷ್ಯನಿಗೆ ಇಲ್ಲಿ ಅಂಥ ಶಕ್ತಿ ಇಲ್ಲ ಅಂತಲ್ಲ, ಶಕ್ತಿ ಇದೆ. ಆದರೆ ಒಂದು ಸಂದೇಹ, ಒಂದು ದುರ್ಬಲತೆ, ಒಂದು ಕುಗ್ಗುವಿಕೆ ಇರಬಾರ್ದಷ್ಟೇ. ಆಗ ನಿಮ್ಮ ಜೀವನದಲ್ಲಿ ಅಮೃತ ಕುಡಿದ್ರೂ ಕೂಡ ವಿಷ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಹೆದರಬೇಡ್ರಿ. ಜೀವನ ಅಂದರೆ ನಿಂತ ನೀರಲ್ಲ, ಅದು ಮುಂದೆ ಹೋಗ್ತಾನೆ ಹೋಗಬೇಕು. ಅಂದರೆ ಕೆಲವು ಸಂಬಂಧಗಳ ಜೊತೆಗಾಗಿರ್ಬೋದು, ಅನಿವಾರ್ಯತೆಗಳ ಜೊತೆಗಾಗಿರ್ಬೋದು, ಕಷ್ಟದ ಜೊತೆಗಾಗಿರ್ಬೋದು, ಸುಖ, ಸಂತೋಷ, ನಲಿವು, ಹಾಗೆ ಏನಾದರೂ ಕೊಂಡ್ಕೊಳ್ಳೋದು, ಇಲ್ಲ ಏನೂ ಸಿಗಲಿಲ್ಲ ಅನ್ನೋ ನಿರಾಸೆ ಆಗಿರ್ಬೋದು, ಎಲ್ಲ ಸಿಕ್ಕಿದೆ ಆದರೂ ಕೂಡ ಏನೋ ಒಂದು ರೀತಿಲಿ ನನ್ನ ಜೀವನದಲ್ಲಿ ಕೊರತೆ ಇದೆ ಅನ್ನೋ ಭಾವ ಆಗಿರ್ಬೋದು, ಈ ರೀತಿಯ ಭಾವದೊಂದಿಗೆ ಜೀವನ ಹೋಗ್ತಾನೆ ಇರುತ್ತೆ. ಆದರೆ ಪರಿವರ್ತನೆ ತಂದ್ಕೊಳ್ಬೋದು ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಸೆರೆಂಡರ್ ಆದಾಗ. ಆ ಭಗವಂತನಲ್ಲಿ ನೀವು ಎಷ್ಟರ ಮಟ್ಟಿಗೆ ಒಂದು ಆತ್ಮವಿಶ್ವಾಸವನ್ನು ಇಟ್ಟು ಶರಣಾಗ್ತಿರೋ, ನಂಬಿಕೆ ಇಟ್ಟು ಶರಣಾಗ್ತಿರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರುತ್ತೆ. ಹಾಗಾಗಿ ಯಾರೋ ಏನೋ ಅಂತ ಇದ್ದಾರೆ, ಯಾರೋ ನಿಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ಯಾರೋ ನಿಮ್ಮ ಬಗ್ಗೆ ಒಂದು ಹೊಟ್ಟೆ ಕಿಚ್ಚು ಮೂಡಿಸ್ಕೊಳ್ತಾ ಇದ್ದಾರೆ, ಇಲ್ಲಾಂದರೆ ಯಾರೋ ನಿಮ್ಮ ಒಂದು ಒಳ್ಳೆಯ ಕೆಲಸಗಳನ್ನು ತಡೀತಾ ಇದ್ದಾರೆ, ಅವೆಲ್ಲದರ ಬಗ್ಗೆ ನೀವು ಚಿಂತಿಸ್ತಾ ಹೋಗಬಾರ್ದು. ಅವೆಲ್ಲದರ ಬಗ್ಗೆ ನೀವು ಚಿಂತಿಸ್ತಾ ಹೋದರೆ, ಅಂದರೆ ನೀವು ಯಾರದ್ದಾದ್ರ ಮೇಲೆ ಸಂದೇಹ ಪಡ್ತಾ ಇದ್ದೀರಾ, ಇಲ್ಲ ಯಾರೋ ನಿಮಗೆ ಹೀಗೆ ಮಾಡ್ತಾ ಇದ್ದಾರೆ ಅಂತೇಳಿ ನಿಮಗೆ ಪರಿಪೂರ್ಣವಾಗಿ ಗೊತ್ತಾಗ್ತಾ ಇದೆ ಅಂದರೆ ಅವರನ್ನೇ ಸಂಪೂರ್ಣವಾಗಿ ಗುರುವಿನ ಪಾದಗಳಲ್ಲಿ ಅರ್ಪಣೆ ಮಾಡಿಬಿಡಬೇಕು. ಒಂದು ಹೂವಿನ ಥರ, ಬಾಬಾ ಈ ರೀತಿ ಅಂತ ಹೇಳಿ ನೀವೆಲ್ಲ ಹೇಳ್ಕೊಂಡು ಅರ್ಪಣೆ ಮಾಡಿದಾಗ ಅದು ಪರಿಶುದ್ಧ ಮನೋಭಾವದೊಂದಿಗೆ ಮತ್ತೆ ನಿಮಗೆ ಸಿಗತ್ತೆ ಒಂದು ಒಳ್ಳೆಯ ಪರಿವರ್ತನೆಯಾಗಿ. ಹಾಗಾಗಿ ಇಲ್ಲಿ ಬದಲಾವಣೆ ಆಗೋದಿಲ್ಲ ಅಂತಲ್ಲ, ಬದಲಾವಣೆ ಮಾಡ್ಕೊಳ್ಳೋಕೆ ನಿಮ್ಮಿಂದ ಸಾಧ್ಯ ಇಲ್ಲ ಅಂದಾಗ, ನಿಮ್ಮ ಮನಸ್ಸು ಎಲ್ಲೋ ಒಂದು ರೀತಿಯಲ್ಲಿ ಸಂದೇಹ ದುರ್ಬಲತೆಗೆ ಜಾರ್ತಾ ಇದೆ ಅಂದಾಗ ಅದನ್ನು ಗುರುವಿಗೆ, ನೀವು ನಂಬಿದ ದೇವರುಗಳ ಶಕ್ತಿಗೆ ಅದನ್ನು ಅರ್ಪಣೆ ಮಾಡಿದಾಗ ಆ ಶಕ್ತಿಯ ಊರ್ಜೆಗಳು ಅದರಲ್ಲಿರುವ ಒಂದು ದೋಷಗಳನ್ನು ನಿವಾರಣೆ ಮಾಡಿ ಮತ್ತೆ ನಿಮಗೆ ಒಂದು ಒಳ್ಳೆಯದಾಗಿ ಕನ್ವರ್ಟ್ ಮಾಡಿ ಕೊಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾವುದಕ್ಕೂ ಹೆದರೋದು ಬೇಡ, ಪ್ರಕೃತಿ ಕೂಡ ನಿಮಗೆ ಈ ಸಮಯದಲ್ಲಿ ಸಹಾಯ ಮಾಡ್ತಾ ಇದೆ ಒಂದಲ್ಲ ಒಂದು ರೀತಿಲಿ. ಅಂದರೆ ಯಾವುದೋ ಒಂದು ರೀತಿಲಿ ಸೇವೆ ಮಾಡಿದಿರಾ, ಒಂದು ಗಿಡ ನೆಟ್ಟಿದ್ದೀರಾ, ಒಂದು ಗಿಡಗಳಿಗೆ ನೀರು ಹಾಕ್ತಾ ಇದ್ದೀರಾ, ಆ ಹೂಗಳನ್ನು ಕಂಡು ಸಂತೋಷ ಪಡ್ತಾ ಇದ್ದೀರಾ, ಅವುಗಳ ವಾಸನೆಯನ್ನು ಕಂಡು ನಿಮಗೆ ತುಂಬ ಖುಷಿ ಆಗ್ತಾ ಇದೆ ಅಂದರೆ ಪ್ರಕೃತಿಯಿಂದ ಎಲ್ಲೋ ಒಂದು ರೀತಿಲಿ ಅವು ನಿಮ್ಮ ಮನಸ್ಸನ್ನು ಉಲ್ಲಾಸವಾಗಿ ಇಡಲಿಕ್ಕೆ ಸಹಾಯ ಮಾಡ್ತಾ ಇದ್ದಾವೆ. ಅಂದರೆ ನೀವು ಕೊಟ್ಟದ್ದು ಅವುಗಳಿಗೆ ನೀವೇನೋ ಒಂದು ಸೇವೆ ಮಾಡಿದ್ದೀರಾ ಅಂದರೆ ಅವು ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಕ್ರಿಯೆಯಾಗಿ ಪ್ರತ್ಯುಪಕಾರದ ರೀತಿಯಲ್ಲಿ ಒಂದು ನೆರಳು ಕೊಡೋದಾಗಿರ್ಬೋದು, ಗಾಳಿ ಬೀಸೋದಾಗಿರ್ಬೋದು, ಹೂಗಳ ಪರಿಮಳದಿಂದಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮನ್ನು ಉತ್ಸಾಹದಿಂದ ಇಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾವೆ. ಹಾಗೆ ಇಲ್ಲಿ ನೀವು ತಿಳ್ಕೊಳ್ಬೇಕಾಗಿರೋ ವಿಚಾರನೂ ಅಷ್ಟೇ, ನೀವು ಏನು ಕೊಡ್ತೀರೋ ಅದು ಮರಳಿ ನಿಮಗೆ ಸಿಗ್ತದೆ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ನೀವು ಪಡ್ಕೊಂಡೇ ಪಡ್ಕೊಳ್ತೀರಾ. ಹಿಂದೆ ಏನು ಮಾಡಿದ್ರು ಇಲ್ಲ ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ರು ಅದಕ್ಕನುಸಾರವಾಗಿ ಈ ಜನ್ಮದಲ್ಲಿ ಕೆಲವು ಕೊರತೆಗಳು ಇದ್ದಾವೆ, ಆದರೆ ಆ ಕೊರತೆಗಳನ್ನು ನೀಗಿಸ್ಕೊಳ್ಳೋಕ್ಕೂ ಕೂಡ ನಿಮ್ಮಿಂದ ಸಾಧ್ಯ ಆಗುತ್ತೆ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳಿಂದ. ಒಳ್ಳೆಯ ಉದ್ದೇಶದ ಮಾರ್ಗಗಳತ್ತ ನೀವು ಸಾಗದಷ್ಟು ನಿಮ್ಮ ಜೀವನದಲ್ಲಿ ಒಂದು ಬಲ ಬರುತ್ತೆ, ಹಾಗೆ ಒಳ್ಳೆಯದು ನಿಮ್ಗೆ ಎದುರಾಗತ್ತೆ, ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಎಲ್ಲ ರೀತಿಯಲ್ಲೂ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ನೀವು ಸಕ್ಷಮರಾಗಿದ್ದೀರಾ. ಆ ಸಕ್ಷಮತೆಯನ್ನು ಗುರುತಿಸ್ಕೊಳ್ಬೇಕು. ನೀವು ಒಂದು ಒಳ್ಳೆಯ ವರ್ತನೆಯೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನೀವು ಮುಂದೆ ಸಾಗ್ತಾ ಹೋದಷ್ಟು ನಿಮ್ಮ ಜೀವನ ಬೆಳಗತ್ತೆ. ಹಾಗಾಗಿ ನಿಮ್ಮ ನಂಬಿಕೆಯ ಪ್ರಕಾರ ಈ ಸಮಯದಲ್ಲಿ ನೀವು ಒಂದು ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಒಂದು ಸೇವೆಯನ್ನು ಮಾಡಿದಿರಾ, ನಾಮಸ್ಮರಣೆಯನ್ನು ಮಾಡಿದಿರಾ ಅಂದರೆ ಆ ಎಲ್ಲ ರೀತಿಯ ಒಂದು ಸೇವೆಗಳು ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾವೆ. ನಿಮ್ಮ ಸುತ್ತಮುತ್ತ ಇರುವ ಕೆಲವು ಸಂಬಂಧಗಳನ್ನು ಕೂಡ ಹೀಲ್ ಮಾಡಿ ನಿಮ್ಮ ಜೀವನದಲ್ಲಿ ಒಂದು ಅತ್ಯುನ್ನತವಾದ ಒಂದು ಪ್ರಾರಂಭದೊಂದಿಗೆ, ಒಂದು ಒಳ್ಳೆಯ ಬೆಳಕಿನೊಂದಿಗೆ, ಒಂದು ಸಂಬಂಧದ ಪರಿವರ್ತನೆಯೊಂದಿಗೆ, ಒಟ್ಟಾರೆಯಾಗಿ ನಿಮ್ಮ ಭರವಸೆಗೆ ತಕ್ಕ ಹಾಗೆ ನೀವೇನು ಬಯಸ್ತಿದ್ರೋ ಆ ಎಲ್ಲ ರೀತಿಯ ವಿಚಾರಗಳು, ಘಟನೆಗಳು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಘಟಿಸ್ತವೆ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಭರವಸೆ ಮೂಡೋದ್ರ ಜೊತೆಗೆ ನೀವೊಂದು ಒಳ್ಳೆಯದನ್ನು ಕಂಡುಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮಗೆ ಕೆಲವು ಬ್ಲೆಸ್ಸಿಂಗ್ ಹಾಗೆ ಗೈಡೆನ್ಸ್ ಹಾಗೆ ಕೆಲವು ಪರಿವರ್ತನೆಗಳ ಸೂಚನೆಯನ್ನು ನೀಡಿದರೆ ಖಂಡಿತವಾಗಿ ಅವರಲ್ಲಿ ದೃಢವಾದ ವಿಶ್ವಾಸವಿಡಿ. ಭಗವಂತನಲ್ಲಿ ನೀವಿಟ್ಟ ನಂಬಿಕೆ ಯಾವತ್ತಿಗೂ ಕೂಡ ಹುಸಿಯಾಗೋದಿಲ್ಲ. ಜನರ ಮೇಲೆ ನೀವಿಟ್ಟ ನಂಬಿಕೆ ಹುಸಿ ಆಗ್ಬೋದು, ಆದರೆ ಭಗವಂತನಲ್ಲಿ, ಗುರುವಿನಲ್ಲಿ ನೀವಿಟ್ಟ ಶರಣಾಗತಿಯ ಭಾವ ಹುಸಿ ಆಗೋದಿಲ್ಲ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ಪ್ರಾಮಾಣಿಕ ಪ್ರಯತ್ನ ಪಡಿ. ನಿಮ್ಗೇನೇ ಸಹಾಯ ಬೇಕಾದರೂ ಆ ಗುರುವನ್ನು ಕೇಳಿ, ಆ ಭಗವಂತನನ್ನು ಕೇಳಿ, ಅವರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಒಂದು ಪ್ರಕೃತಿಯ ಮೂಲಕ, ಯಾವುದೋ ಒಂದು ಸೋಲ್ ಎನರ್ಜಿಯ ಮೂಲಕ, ಜರ್ನಿಯ ಮೂಲಕ ನಿಮಗೆ ಅನೇಕ ರೀತಿಯ ತಿರುವುಗಳನ್ನು ನೀಡ್ತಾರೆ ಅನ್ನೋದು ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ಆಗಿರುತ್ತೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ, ರೆಸನೇಟ್ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.